ಹೋಗು ಹೋಗು ಸೊಕ್ಕಿನ ಎಣ್ಣೆ, ನಿನಗೆಂದು ಅರ್ಥವಾಗುತ್ತದೆ ಈ ಮನವರನ ಕಪಟ ನಾಟಕದ ಸನ್ನಿವೇಶ. ಇಂದು ನನ್ನ ಕೈ ಸೇರಬೇಕಾದ ನೀನು ಹೋಗಿ ಹೋಗಿ ಆಶದ ಅನಾಥ ಬೀರನ ಕೈ ಹಿಡಿಯಲ್ಲ. ಇದರ ಸೇಡಿನ ಕಿಡಿಯೊಂದು ಇದು ಒಂದೇ ಫೋಟೋದಿಂದಲೇ ನಿನ್ನಣ್ಣನ ತೆರೆ ಕೆಡಿಸಿ ಆ ಶಶಿಯೊಂದಿಗೆ ನಿನ್ನ ಮದುವೆ ಮಾಡುವ ನಿನ್ನ ಕನಸು ಅವನ ಕನಸು ಸರ್ವನಾಶ ಮಾಡಿ ಮಾಡಿ ಮುಂದೊಂದು ದಿನ ನಿನಗೆ ವಿಧಿಯ ಪಟ್ಟ ಕಟ್ಟಿ ಕೊನೆಗೊಂದು ನಿನ್ನ ಚಿತ್ತಣವನ್ನೇ ಬೀದಿಗೆರೆದು ಕೊನೆಗೊಂದು ದಿನವಾದರೂ ನಿನ್ನ ಅಂಗ ಸುಖ ಸವಿಯದಿದ್ದರೆ ನರ ನಾಗರ ಮಿಡಿ ನಾಗ ಮನೋಹರನೇ.